Hi friends, welcome back to my YouTube channel. So ನನ್ನ ಮಗ ಮಲಗಿದ್ದಾನೆ, ಇವಾಗಲೇ ಅಡುಗೆನ ಮುಗಿಸ್ಕೊಂಬಿಡ್ಬೇಕು. ಓಕೆ, ನಾನಿವತ್ತು ಸಾಂಬಾರು, ಫಾರಂ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ 2ರಿಂದ 3 ಈರುಳ್ಳಿನ ತೊಗೊಂಡಿದ್ದೀನಿ, ಅಂದರೆ ಮೀಡಿಯಮ್ ಸೈಜ್ದು. ಅದಾದಮೇಲೆ ಚಕ್ಕೆ, ಲವಂಗ ಸ್ವಲ್ಪ, ಶುಂಠಿ, ಬೆಳ್ಳುಳ್ಳಿ ಸ್ವಲ್ಪ, ಕೊತ್ತಂಬರಿ ಸೊಪ್ಪು. ಇದನ್ನು ರುಬ್ಕೊಂಡು ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಬಿಟ್ಕೊಳ್ಳಿ. ಇದನ್ನು ಈರುಳ್ಳಿ ಖಾರ ಅಂತ ಹೇಳ್ತೀವಿ. ಚಿಕನ್ನ ಫ್ರೈ ಮಾಡೋದಕ್ಕೆ ಫಸ್ಟ್ ಸ್ಟೆಪ್ ಈರುಳ್ಳಿ ಖಾರ ರೆಡಿ ಇದೆ. ಕುಕ್ಕರ್ ಬಿಸಿ ಆಗಿದೆ, ಇವಾಗ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆನೂ ಬಿಸಿ ಆಗಿದೆ. ರುಬ್ಬಿಟ್ಕೊಂಡಿದ್ವಲ್ಲ ಅದು ಖಾರ, ಅದನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಇದು ಉಪ್ಪಾಕಿ ನೀಟಾಗಿ ವಾಶ್ ಮಾಡಿಟ್ಕೊಂಡಿರೋ ಅಂಥ ಫಾರಂ ಕೋಳಿ ಚಿಕನ್ನು. ಇದನ್ನು ಇವಾಗಲೇ ಹಾಕಬಾರ್ದು, ಇದನ್ನು ಲಾಸ್ಟಿಗೆ ಹಾಕಬೇಕು. ಬರೀ ಚಿಕನ್ ಪೀಸಸ್ನ ಹಾಕಬೇಕು ಇವಾಗ ಫ್ರೈ ಮಾಡೋದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ಕೋತಾ ಇದ್ದೀನಿ ಇವಾಗಲೇ, ಆಮೇಲೆ ಬೇಕು ಅಂದರೆ ಸ್ವಲ್ಪ ರುಚಿ. ನೆಕ್ಸ್ಟ್ ಇಲ್ಲಿ ನಾವು ಇನ್ನೊಂದು ಖಾರ ರೆಡಿ ಮಾಡ್ಕೋತಾ ಇದ್ದೀವಿ. ಅದು ಕಾಯಿ ಖಾರ. ಕಾಯಿ ಸ್ವಲ್ಪ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಟೊಮೆಟೊ, ಇದ್ರ ಜೊತೆಗೆ ಲೈಟಾಗಿ ಲವಂಗ ಮತ್ತು ಚಕ್ಕೆ, ಇಷ್ಟನ್ನು ಮಿಕ್ಸ್ ಮಾಡಿ ಕಾಯಿ ಖಾರ ರೆಡಿ ಮಾಡ್ಕೋತೀನಿ. ಇದ್ರ ಜೊತೆಗೆ ಸಾಂಬಾರು ಪೌಡರ್ನ ಸೇರಿಸ್ಕೊಂಡು ರುಬ್ಕೋತೀವಿ. ನಾನಿಲ್ಲಿ 2 ಸ್ಪೂನ್ ಹಾಕೋತಾ ಇದ್ದೀನಿ ಪುಡಿನ. ಇದು ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ನಾನು ಸ್ವಲ್ಪ ಇದಕ್ಕೆ ಧನಿಯಾ ಪೌಡರು, ಮತ್ತು ಸ್ವಲ್ಪ ಚಿಲ್ಲಿ ಪೌಡರ್ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರ ಆಗಿದೆ, ಇದು ಕಾಯಿ ಖಾರ ಆಗಿದೆ. ನಾನು ಕಾಯಿ ಖಾರದಿಂದ ಒಂದು ಸ್ವಲ್ಪ ಖಾರನ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಲಾಸ್ಟಿಗೆ ಹೇಳ್ತೀನಿ ಯಾಕೆ ಅಂತ. ನೋಡಿ, ಇದಾಗಿದೆ, ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ, ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ, ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ ನೋಡಿ. ಇವಾಗ ನಾನು ಇದಕ್ಕೆ ಕಾಯಿ ಖಾರನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಸಾಂಬಾರು ಯಾವ ಹದಕ್ಕೆ ಬೇಕು ಅಂತ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನಾನು ಒಂದು ಚಂಬು ಹಾಕ್ತಾಯಿದ್ದೀನಿ ನೀರು. ಇವಾಗ ನಾನು ಈ ಮೊಟ್ಟೆ ಇದನ್ನೆಲ್ಲ ಸೇರಿಸ್ತಾ ಇದ್ದೀನಿ. ಈ ಹಂತದಲ್ಲಿ ನಾನು ಇದನ್ನೆಲ್ಲ ಹಾಕೋತಾ ಇದ್ದೀನಿ ಸಾಂಬಾರೊಳಗೆ.
ಇದನ್ನು ಯಾಕೆ ಮೊದಲೇ ಹಾಕೋಲ್ಲ ಅಂದರೆ ಮಿಕ್ಸ್ ಆದರೆ ಒಂಥರ ಸ್ಮೆಲ್ ಬಂದುಬಿಡುತ್ತೆ, ಚೆನ್ನಾಗಿ ಅನಿಸಲ್ಲ. ಅದಕ್ಕೆ ಇದನ್ನು ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಆಮೇಲೆ ಮಿಕ್ಸ್ ಮಾಡಿಕೊಡಿ, ಕಲಸೋಗ್ಬಿಡುತ್ತೆ ಇಲ್ಲಾಂದರೆ. ಅದಕ್ಕೆ ಸ್ವಲ್ಪ ಚಾಕನ್ನು ಬಿಸಿ ಮಾಡಿಕೊಂಡು ಕುದೀತಾ ಇರೋ ಸಾಂಬಾರೊಳಗೆ ಸ್ವಲ್ಪ ಹೆಚ್ಕೊಳ್ಳೋಣ. ನಾವು ಚಿಕನ್ ಸಾರು ಮಾಡಿದಾಗ ಸಾಮಾನ್ಯವಾಗಿ ಮಾಡ್ತೀವಿ ಈ ಶಾಸ್ತ್ರನ, ಯಾರು ಮಾಡ್ತೀರೋ ಗೊತ್ತಿಲ್ಲ, ನಮ್ಮ ಕಡೆ ಮಾಡ್ತೀವಿ. ಹೊರಗಡೆಯಿಂದ ತಂದಿರ್ತೀವಲ್ಲ, ಸೊ ದೃಷ್ಟಿ ಆಗಬಾರ್ದು ಅಂತನೋ ಏನೋ ಒಂದು ಶಾಸ್ತ್ರ. ಕುದೀತಾ ಇದೆ. ಇವಾಗ ಟೇಸ್ಟ್ನ ನೋಡಿಬಿಟ್ಟು ಉಪ್ಪು ಖಾರ ಏನು ಬೇಕು ಅಂತ ನೋಡಿಬಿಟ್ಟು ಅದನ್ನು ಹಾಕ್ಕೊಂಡು 2-3 ವಿಷಲ್ನ ಹಾಕ್ಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಇದು ಫಾರಂ ಕೋಳಿ ಅಲ್ವಾ, ಸೊ ಹಾಗಾಗಿ ನಾನು 4 ವಿಷಲ್ ಹಾಕಿಸ್ತೀನಿ. ಇವಾಗ ಇದು ಸಾಂಬಾರು ಆಗಿದೆ ನೋಡಿ. ಇವಾಗ ಇನ್ನೊಂದು ಕಡೆ ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಆವಾಗಲೇ ಎತ್ತಿಟ್ಕೊಂಡಿದ್ನಲ್ಲ ಖಾರ, ಆ ಖಾರನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳಿ, ಸ್ವಲ್ಪ ಚಿಲ್ಲಿ ಪೌಡರು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಾಂಬಾರಲ್ಲಿ ಇದ್ದಿದ್ದು ಸ್ವಲ್ಪ ಚಿಕನ್ ಪೀಸಸ್ನ ತೆಗೆದು ಇದರೊಳಗೆ ಹಾಕೋತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಇದು ತುಂಬ ಚೆನ್ನಾಗಿರುತ್ತೆ, ಪೀಸಸ್ ತಿನ್ನೋಕೆ ತುಂಬ ಟೇಸ್ಟಿಯಾಗಿರುತ್ತೆ. ಚಿಕನ್ನ ಈಗ ಎಕ್ಸ್ಟ್ರಾ ಸಾಂಬಾರಲ್ಲಿ ಇನ್ನು ಈ ಥರ ಎಕ್ಸ್ಟ್ರಾ ಹುರ್ಕೊಂಡು ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಸಾಂಬಾರಲ್ಲೂ ಸ್ವಲ್ಪ ಚಿಕನ್ ಪೀಸಸ್ ಹಾಗೆ ಬಿಟ್ಟಿದ್ದೀನಿ, ಎಲ್ಲದನ್ನು ತೆಗೆದು ಹಾಕಿಲ್ಲ. ಬಟ್ ಒಂದು ಸ್ವಲ್ಪ ಆ ಥರ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಸಾಮಾನ್ಯವಾಗಿ ಫಾರಂ ಕೋಳಿಲಿ ಸಾಂಬಾರು ಮಾಡಿದಾಗ ಇದೇ ಥರ ಹುರಿತೀವಿ, ಚೆನ್ನಾಗಿರುತ್ತೆ ಟೇಸ್ಟು. ಚೆನ್ನಾಗಿ ಬೆಂದಿದೆ ನೋಡಿ ಪೀಸ್.
ನಾವು ಮಾಡೋ ರೀತಿಯಲ್ಲಿ ಫಾರಂ ಕೋಳಿ ಸಾಂಬಾರು ರೆಡಿಯಾಗಿದೆ. ಇಷ್ಟ ಆದರೆ ಟ್ರೈ ಮಾಡಿ, ಲೈಕ್ ಮಾಡಿ. Thank you for watching. Bye.